ಇಂದಿನ ಈ ಪತ್ರಿಕಾಗೋಷ್ಠಿಗೆ ತಮಗೆಲ್ಲರೂ ಕೂಡ ಆದರದ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ನಮ್ಮ ಜೊತೆ ಹಿರಿಯೂರಿನ ಕೋಡಿಹಳ್ಳಿ ಆದ್ಯಮ ಬೃಹನ್ಮಠದ ಮಠಾಧೀಶರಾದಂಥ ಷಡಕ್ಷರಿ ದೇಶಿಕೇಂದ್ರ ಸ್ವಾಮೀಜಿಯವರು ನಮ್ಮ ಜೊತೆ ಇದ್ದಾರೆ. ಅವರಿಗೆ ಈ ಪತ್ರಿಕಾಗೋಷ್ಠಿಗೆ ಆಹ್ವಾನಿಸ್ತಾ ತಮ್ಮ ಕೂಡ ಈ ಗೋಷ್ಠಿಗೆ ಆಹ್ವಾನಿಸ್ತಾ ಇದ್ದೇನೆ. ಹಾಗೆ ನನ್ನ ಬಲಭಾಗದಲ್ಲಿ ಬಿ ಆರ್ ಮುನಿರಾಜು ಅಂತೇಳಿ ಅವರು ಅಖಿಲ ಭಾರತ ದಲಿತ ಕ್ರಿಯಾ ಸಮಿತಿಯ ರಾಜ್ಯಾಧ್ಯಕ್ಷರಿದ್ದಾರೆ. ಅವರು ಕೂಡ ಈ ಒಂದು ಪತ್ರಿಕಾಗೋಷ್ಠಿಗೆ ಸ್ವಾಗತ ಮಾಡ್ತಾ ಇದ್ದಾರೆ. ಹಾಗೆ ನನ್ನ ಎಡಭಾಗಕ್ಕೆ ಡಾಕ್ಟರ್ ಮುತ್ತರಾಜು ಅಂತೇಳಿ ಅವರು ಅಹಿಂದ ಹೋರಾಟ ಸಮಿತಿಯ ರಾಜ್ಯಾಧ್ಯಕ್ಷರು, ಅವರು ಕೂಡ ಈ ಒಂದು ಪತ್ರಿಕಾಗೋಷ್ಠಿಗೆ ಸ್ವಾಗತ ಬಯಸ್ತಾ ಇದ್ದೇನೆ. ನಾನು ಜಂಬೂದೀಪ ಸಿದ್ದರಾಜು ಅಂತೇಳಿ ಕರ್ನಾಟಕ ರಾಜ್ಯ ಆದಿವಾಸಿ ಸಂಘದ ರಾಜ್ಯಾಧ್ಯಕ್ಷನಾಗಿ ಕೆಲಸ ಮಾಡ್ತಾ ಇದ್ದೇನೆ. ಹಾಗೆ ಇನ್ನೊಬ್ರು ಉಮೇಶ್ ಅಂತೇಳಿ ಅವರು ಕೂಡ ದಲಿತ ಮುಖಂಡರು, ಅವರು ಕೂಡ ಈ ಒಂದು ಪತ್ರಿಕಾಗೋಷ್ಠಿಗೆ ಆಹ್ವಾನಿಸ್ತಾ ಇದ್ದಾರೆ. ಈಗ.
ಸಮುದಾಯದ ಒಬ್ಬ ಅಭ್ಯರ್ಥಿ ಗೆಲ್ಲಿಸ್ಬೇಕಾದ್ರೆ ಸುಮಾರು ಅಂದ್ರೆ ಒಂದು ಏಳ್ನೂರಿಂದ ಎಂಟುನೂರು ನಾವು ಕಾಲ್ಗಳು ಮಾಡಿ, ಎಲ್ಲರ ಕಡೆ ನಾವು ಆನ್ಲೈನ್ ಮೀಟಿಂಗ್ಗಳು ಮಾಡಿ, ಯಾಕಂದರೆ ನಮ್ಮ ಸಮುದಾಯ ಭಾರತೀಯ ಜನತಾ ಪಾರ್ಟಿಗೆ ಭಾಳ ಸಪೋರ್ಟ್ ಮಾಡಿದೆ, ನಮ್ಮ ಅಭ್ಯರ್ಥಿ ಗೆಲ್ಲಿಸ್ಬೇಕಂತಂತೇಳಿ ನಮ್ಮ ಸಮುದಾಯದವರು, ನಮ್ಮ ಸ್ವಾಮೀಜಿಗಳು ಕೆಲವು ಎಲ್ಲರೂ ಸೇರಿ ಎಷ್ಟು ಕಷ್ಟಪಟ್ಟರು ಅಂದರೆ ನಾವು ಅಷ್ಟೆಷ್ಟು ಕಷ್ಟಪಟ್ಟಿಲ್ಲ. ಕಷ್ಟಪಟ್ಟು ನಾವು ಯಾಕಂದರೆ ಪಾರ್ಟಿ ಗೌರವದಿಂದ ನಡ್ಕೊಂಡಿದ್ದೀವಿ. ಇವತ್ತು ನಮ್ಮ ಸಮುದಾಯಕ್ಕೆ ಏನು ಅನ್ಯಾಯ ಆಗಿದೆ ಆ ಸಮುದಾಯಕ್ಕೆ ನೀವು ಕೊಡಿ ಅಂತ ನಾವು ಕೇಳ್ತಾ ಇದ್ದೀವಿ. ಅದ್ರಲ್ಲಿ ತಪ್ಪೇನಿದೆ? ನಮ್ಮ ಅಧಿಕಾರ ನಮಗೆ ವ್ಯವಸ್ಥಿತ ಕೊಡಿ. ಈಗ ಸುಮಾರು ಇನ್ನೂರ ನಲವತ್ತೊಂದು ಭಾರತೀಯ ಜನತಾ ಪಾರ್ಟಿ ಸೀಟ್ಗಳು ಗೆದ್ದಿದ್ರೆ, ಆಮೇಲೆ ಅಲಯನ್ಸ್ ಒಂದಷ್ಟು ಮಾಡ್ಕೊಂಡಿದ್ದಾರೆ. ಆಡಳಿತ ಮಾಡಬೇಕಾದ್ರೆ ನರೇಂದ್ರ ಮೋದಿಯವರ ಒಂದು ಚಾಣಕ್ಯತೆಯಿಂದ ಮಾಡಿದ್ದಾರೆ, ಸಂತೋಷದ ವಿಚಾರ. ಆದರೆ ನಮ್ಮ ಮಾದಿಗ ಸಮುದಾಯಕ್ಕೆ ನೀವು ತಮಿಳುನಾಡಲ್ಲಿ ಮುರುಗನ್ ಒಬ್ರು ಬಿಟ್ಟರೆ ಬೇರೆ ಯಾರು ಕೊಟ್ಟಿದ್ದೀರಾ? ನಮ್ಮ ಕರ್ನಾಟಕದಲ್ಲಿ ಕೊಡಿ. ಕರ್ನಾಟಕದಲ್ಲಿ ಇಬ್ಬರು ಗೌಡರು ಕೊಟ್ಟಿದ್ದೀರಾ, ಇಬ್ಬರಿಗೆ ಬ್ರಾಹ್ಮಣರು ಕೊಟ್ಟಿದ್ದೀರಾ, ಒಬ್ರಿಗೆ ಲಿಂಗಾಯತರು ಕೊಟ್ಟಿದ್ದೀರಾ, ಮೊದಲನೇ ಬಾರಿ ಗೆದ್ದಂಥ ಸೋಮಣ್ಣರು ಕೊಟ್ಟಿದ್ದೀರಾ, ಸಂತೋಷದ ವಿಚಾರ. ಆಮೇಲೆ ಕ ಇಡೀ ಭಾರತ ದೇಶದಲ್ಲಿ ಅತಿ ಹೆಚ್ಚಿನ ಮತಗಳಿರುವ ಕ್ಷೇತ್ರ ಉತ್ತರ ಕ್ಷೇತ್ರ, ಶೋಭಾ ಮೇಡಮ್ ಅವರು ಕೊಟ್ಟಿದ್ದೀರಾ, ಸಂತೋಷ ನಮಗೆ. ನಮ್ಮ ಮಾದಿಗೂ ಒಂದು ಸಮುದಾಯ ಕೊಡ್ರಿ ಅಂತ ನಾವು ಕೇಳ್ತಾ ಇದ್ವಿ. ಇವತ್ತು ನಮಗೆ ಲಾಸ್ಟ್ ಟೈಮ್ ನಾರಾಯಣ ಸ್ವಾಮಿ ಅವರು ಕೊಟ್ಟಿದ್ರಿ, ಸಂಪುಟ ದರ್ಜೆಯಿಂದ ಕೊಟ್ಟಿಲ್ವಲ್ಲ ನೀವು? ರಾಜ್ಯ ಖಾತೆ ಸಚಿವರು ಮಾತ್ರ ಕೊಟ್ಟಿದ್ರಿ. ಬರೀ ನಾಲ್ಕು ರಾಜ್ಯಗಳಲ್ಲಿ ಇನ್ಚಾರ್ಜಿಗೆ ತೊಗೊಂಡಿದ್ರು, ಅವರು ಉನ್ನತವಾದಂಥ ಕೆಲಸಗಳು ಮಾಡಿದ್ದಾರೆ. ಇವತ್ತು ಕಾರಜೋಳ ಸಾಹೇಬರು ಮುಖ್ಯಮಂತ್ರಿ, ಉಪಮುಖ್ಯಮಂತ್ರಿಗಳಾಗಿದ್ದರು, ಅವರಿಗೆ ಮುಖ್ಯಮಂತ್ರಿ ಕೊಡ್ತೀನಿ ಅಂತೇಳಿ ಅಲ್ಲಿ ಕ ದಿಕ್ಕು ತಪ್ಪಿಸ್ರಿ. ಈಗ ಅವ್ರಿಗೊಂದು ಖಾತೆ ಕೊಡೋದಕ್ಕೆ ಏನು ನಿಮಗೆ ತೊಂದರೆ ಆಗಿದೆಯಾ? ಕಷ್ಟಪಟ್ಟು ನಾವು ಗೆಲ್ಸ್ಕೊಂಬಂದಿದ್ದೀವಿ, ನೀವು ಕೊಟ್ಟಿದ್ದು ಮಾತ್ರ ನಾವು ಗೆಲ್ಸ್ಕೊಂಬಂದಿಲ್ಲ. ಅದಕ್ಕಿಂತ ಸೀನಿಯರ್ ರಮೇಶ್ ಜಿಗಜಿಣಗಿ ಸಾಹೇಬರು ಏಳು ಬಾರಿ ಅಲ್ಲಿ ಸಂಸದರಾದಂಥವ್ರು, ಅವ್ರಿಗೂ ಕೊಡ್ಬೋದಲ್ಲ. ಅವ್ರಿಗೂ ಕೊಟ್ಟಾದ್ಮೇಲೆ ನಮ್ಮ ಮಾದಿ ಇವತ್ತು ಎಲ್ಲ ಸಮುದಾಯದವರು ಬಿ ಜೆ ಪಿಯಿಂದ ದೂರ ಹೋಗ್ತಾ ಇದ್ದು, ಸಂವಿಧಾನನ ತಿದ್ದುಪಡಿ ಮಾಡ್ತಾರೆ ಮಾಡ್ತಾರೆ ಅಂತ ಅಪಪ್ರಚಾರ ಮಾಡ್ತಾ ಇದ್ದು ಈ ಕಾಂಗ್ರೆಸ್ನವರು. ಅಂಥ ಇದರಲ್ಲಿ ಸಹ ನಾವು ಕಷ್ಟಪಟ್ಕೊಂಡು ನಾವು ಗೆಲ್ಸ್ಕೊಂಡ್ ಬಂದಿದ್ದೀವಿ ಅಂದರೆ ನೀವು ಕೊಡಬೇಕಾ ಬೇಡ ಮಾನ್ಯತೆ ಮಾದಿಗ ಸಮುದಾಯಕ್ಕೆ? ಯಾಕೆ ಮಾದಿಗರು ಬೇಲ್ ಗೆದ್ದರೆ ಮಾತ್ರ ಇದು ಮಾಡಬೇಕಾ? ಇಲ್ಲ ನಾವು ಭಾರತೀಯ ಜನತಾ ಪಾರ್ಟಿ ಅಂದ್ಕೊಂಡು ಬೆಟ್ಟ ಕಲ್ಲುಗಳು ಅಂದ್ಕೊಂಡೇ ಇರ್ಬೇಕಾ ನಾವು? ಈಗ ನಮ್ಮ ಸಮುದಾಯನ ನಾವು ಮುಂದುವರ್ಸ್ಕೊಂಡು ಮುಂದೆ ಬರಬಾರ್ದಾ?
ಎಲ್ಲ ವ್ಯವಸ್ಥೆಗಳನ್ನ ಮಾಡ್ತಾ ಇದ್ದೀರ, ನಾವಿದಿಲ್ಲ. ಈಗ ಒಂದು ನಾವು ಅವಕಾಶ ಕೊಡಿ ಅಂತ ನಾವು ಕೇಳ್ತಾ ಇದ್ದೀವಿ. ಅದರಲ್ಲಿ ತಪ್ಪೇನಿದೆ? ಕೊಡ್ಬೇಕಂತೇಳಿ ನಮ್ಮ ಒಂದು ಪತ್ರಿಕಾಗೋಷ್ಠಿ ಮುಖಾಂತರ ಕೇಳ್ಕೊಂತ ಇದ್ದೀವಿ. ಈ ಒಂದು ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ ನಮ್ಮ ಸಿದ್ದರಾಜಣ್ಣವರಿಗೆ ಮಾತನಾಡ್ತಾರೆ.
ಮನುಷ್ಯರ ಏಕೈಕ ಸಂಸ್ಥೆ ಕರ್ನಾಟಕ ರಾಜ್ಯ ಆದಿಜಾಂಬ ಸಂಘ. ಆ ಆದಿಜಾಂಬ ಸಂಘದ ರಾಜ್ಯಾಧ್ಯಕ್ಷನಾದ ಜಂಬೂದೀಪ ಸಿದ್ದರಾಜ ಆದ ನಾನು ಸ್ವಾಭಿಮಾನದ ಉದ್ದೇಶದಿಂದ ನಮ್ಮ ಸಮುದಾಯ, ಮಾದಿಗ ಸಮುದಾಯದ ಒಬ್ಬರಿಗಾದರೂ ಸಚಿವ ಸ್ಥಾನ ಕೊಡಬೇಕು ಅನ್ನುವಂಥ ಆಗ್ರಹವನ್ನು ಮಾಡ್ತಾ ಇದ್ದೀವಿ. ಯಾಕೆ ಅಂತ ಹೇಳಿದ್ರೆ, ನೀವು ನೋಡಿ, ಸೀನಿಯಾರಿಟಿ ತಗೊಂಡು ಕೂಡ ರಮೇಶ್ ಜಿಗಜಿಣಗಿ ಅವರು ಏಳು ಸಾರಿ ಸತತವಾಗಿ ಮೂವತ್ತೈದು ವರ್ಷಗಳ ಕಾಲ ಬಿಜೆಪಿಗೆ ಸೇವೆ ಸಲ್ಲಿಸೋರೆ. ಅಲ್ಲಿ ಅದಕ್ಕೆ ಮುಂಚೆ ಕೂಡ ಕರ್ನಾಟಕದಲ್ಲಿ ಸಚಿವರಾಗಿ ಶಾಸಕರ ಸೇವೆ ಸಲ್ಲಿಸೋರೆ. ಅವರಷ್ಟು ಒಂದು ಸೇವಾವಧಿ ಈಗ ಏನು ಎಪ್ಪತ್ತೊಂದು ಜನ ಮಂತ್ರಿಗಳಾಗಿದ್ದಾರೆ, ಅವ್ರು ಯಾರಿಗೂ ಇಲ್ಲ. ಅಪ್ಪ ಸೀನಿಯಾರಿಟಿಗೆ ನೀವು ಸೀನಿಯಾರಿಟಿ ಕನ್ಸಿಡರ್ ಮಾಡಿಲ್ಲ ಅಂತ ಹೇಳಿದ್ರೆ ಇನ್ನೆಂತ ನ್ಯಾಯ ಇದು? ಯಾವ ರೀತಿ ನೀವು ಸಮಾನತೆ ಸಹ ಕೊಡ್ತೀರಿ? ಸಾಮಾಜಿಕ ನ್ಯಾಯ ಹೆಂಗ್ ಕೊಡ್ತೀರಿ ನೀವು? ಇವತ್ತು ಕರ್ನಾಟಕದಲ್ಲಿ ತಗೊಳ್ಳೋದಾದ್ರೆ ಕರ್ನಾಟಕದಲ್ಲಿ ಉಪ ಮುಖ್ಯ ಉಪ ಮುಖ್ಯಮಂತ್ರಿಯಾಗಿ ಸೇವೆ ಸಲ್ಲಿಸಿರುವಂತಹ ಗೋವಿಂದ ಕಾರಜೋಳ ಅವರು, ಅವ್ರ ಮೇಲೆ ಯಾವುದೇ ಒಂದು ಕಪ್ಪು ಚುಕ್ಕೆ ಇಲ್ಲ. ಅಂತ ಒಂದು ಎಲ್ಲ ಸರ್ವಜನರನ್ನು ವಿಶ್ವಾಸ ತಗೊಂಡ್ರು, ಎಲ್ಲರನ್ನೂ ಒಂದು ನಂಬಿಕೆ ತಗೊಂಡು ಸೇವೆ ಮಾಡಿದ್ದಾರೆ. ಆದ್ರೆ ಅವ್ರನ್ನ ಕೂಡ ಈ ಮಧ್ಯ ಕರ್ನಾಟಕ ಮತ್ತು ಮೈಸೂರು ಭಾಗದ ಪ- ಪರವಾಗಾದ್ರೂ ಅವರಿಗೆ ಒಂದು ಸಚಿವ ಸ್ಥಾನ ಕೊಡ್ಬೇಕಾಯ್ತು. ನೀವು ಇಡೀ ರಾಜ್ಯದ, ಇಡೀ ದೇಶದಲ್ಲಿ ಅತಿ ಜನ ದ- ದಲಿತರಿಗೆ ಸಚಿವ ಸ್ಥಾನ ಕೊಟ್ಬಿಡ್ತೀನಿ ಅಂತ ನೀವು ಏನಾರ ಹೆಂಗೆ ಬ್ಯಾಲೆನ್ಸ್ ಮಾಡ್ಲಿಕ್ಕೆ ಹೊರಟಿದ್ದೀರಿ ನೀವು? ಅದು ಬಹಳ ತಪ್ಪು. ನಾವು ಇಡೀ ನಮ್ಮ ಏನು ಆರು ಸಾವಿರ ಜಾತಿಗಳಿದಾವೆ, ಆ ಎಲ್ಲಾ ಜಾತಿಗಳ ತಳ ಸಮುದಾಯದಲ್ಲಿ ಇರುವಂತ ಜಾತಿಗ ಜಾತಿ ಮಾದಿಗ ಸಮುದಾಯ. ನಾವು ಇಡೀ ರಾಷ್ಟ್ರಕ್ಕೆ, ಇಡೀ ಪ್ರಪಂಚಕ್ಕೆ ಸೇವೆ ಸಲ್ಲಿಸುವಂತ ಪಾದರಕ್ಷೆ ಮಾಡಿಕೊಟ್ಟು, ಇಡೀ ಪ್ರತಿದಿನ ಅವ್ರ ಮನೆ ಮುಂದೆ ಸ್ವಚ್ಛತೆ ಮಾಡಿಕೊಟ್ಟು ಇರುವಂತ ಸಮುದಾಯ ಇನ್ನೂ ಕೆಳಗಡೆ ಇದೀವಿ. ನಿಮ್ಮ ಈ ನಿಮ್ಮ ಉದ್ದೇಶ ಏನು? ಯಾವುದೇ ಸರ್ಕಾರ ಬರಲಿ, ಯಾವುದೇ ಒಂದು ಪಕ್ಷ ಬರಲಿ, ಈ ದೇಶದಲ್ಲಿ ಕೆಳ ಸ- ಸಮುದಾಯದವ್ರನ್ನ ಏನು ಮುಖ್ಯವಾಹಿನಿ ತರಬೇಕು ಅನ್ನೋದು ಉದ್ದೇಶ. ಹಂಗಿರುವಾಗ ನಾವು ದಿನೇ ದಿನೇ ಕೆಳಕ್ಕೆ ನಮ್ಮನ್ನು ತಳ್ತಾನೆ ಇದ್ದೀರಿ. ನೀವು ಒಂದು ಸ್ವಾಭಿಮಾನ ಪ- ಪ್ರತಿಷ್ಠೆ ಆಗೋದ್ರೂ ಸಂವಿಧಾನ ನೀವು ಫಾಲೋ ಮಾಡೋರು, ಈಗ ಒಂದು ಸಮುದಾಯಕ್ಕೆ ಒಂದು ನ್ಯಾಯ ಕೊಡಬೇಕು, ಒಂದು ಸಚಿವ ಸ್ಥಾನ ಕೊಡಬೇಕು ಅಂತ ಅನಿಸಿಲ್ವಾ? ಈಗ ನಮ್ಮ ಮುನ್ರಾಜ್ ಅವರು ಹೇಳ್ದಂಗೆ ಒಂದೇ ಸಾರಿ ಗೆದ್ದಿರುವಂತ ಸೋಮಣ್ಣ ಅವ್ರಿಗೆ ನೀವು ಕೊಡೋದಾದ್ರೆ ಅದು ಬಲಿಷ್ಠ ಜಾತಿ, ಅವ್ರು ಯಾವ ಕಡಿಮೆ ಇದ್ರೆ ಅವ್ರೇನು ಯಾರಾದ್ರೂ ತುಂಬ ಬಡವರು ಇದ್ದಾರೆ? ಅದ್ರ ಅದರಲ್ಲಿ ನೀವು ಒಕ್ಕಲಿಗ ಸಮುದಾಯಕ್ಕೆ ಇಬ್ರು ಕೊಟ್ಟಿದ್ದೀರಿ, ನಾವು ಕ್ವಶನ್ ಮಾಡ್ತಿಲ್ಲ. ಬ್ರಾಹ್ಮಣ ಸಮುದಾಯ ಅವ್ರ ಸಂಖ್ಯೆ ಎಷ್ಟಿದೆ, ಇಬ್ರು ಕೊಟ್ಟಿದ್ದೀರಿ. ಇವತ್ತು ನಿರ್ಮಲಾ ಸೀತಾರಾಮನ್ ಅವರು ಅವರನ್ನು ನೇರವಾಗಿ ಗೆದ್ದಿದ್ರ? ಯಾವ ಕಾರಣಕ್ಕಾಗಿ ಅವ್ರಿಗೆ ಮೂರನೇ ಸಾರಿ ನೀವು ಸಚಿವ ಸ್ಥಾನ ಕೊಟ್ರಿ? ಅದೇ ನಾವು ಇಷ್ಟು ಸಾರಿ ಗೆದ್ದಿದ್ವಿ. ಆಮೇಲೆ ಇದರಲ್ಲೂ ಕೂಡ ಈ ಕರ್ನಾಟಕದಲ್ಲಿ ಈ ಕಾಂಗ್ರೆಸ್ ಸರ್ಕಾರದ ಒಂದು ಐದು ಗ್ಯಾರಂಟಿಗಳ ಸುನಾಮಿನಲ್ಲಿ ಗೆಲ್ಲೋದು ಬಹಳ ಕಷ್ಟದ ಪರಿಸ್ಥಿತಿ ಇತ್ತು. ಅಂತ ಒಂದು ಕಷ್ಟ ಪರಿಸ್ಥಿತಿಯಲ್ಲಿ ನಾವು ಇಬ್ಬರು ನಮ್ಮ ಸಮುದಾಯ ವ್ಯಕ್ತಿಗಳನ್ನ ಗೆಲ್ಸ್ಕೊಂಡ್ ಬಂದಿದ್ವಿ. ಇಡೀ ಸುಮಾರು ಮೂರು ತಿಂಗಳು ರಾತ್ರಿ ಹಗಲು ಕೆಲಸ ಮಾಡಿ ನಮ್ಮ ಸಮ- ಸಮುದಾಯದ ಆ ಸದಸ್ಯರ ಕೆಲಸ ಮಾಡಿ ಇದು ಇಬ್ಬರನ್ನ ಗೆಲ್ಸುವಂತ ಇಬ್ಬರಿಗೆ ಟಿಕೆಟ್ ಕೊಟ್ಟು ಇಬ್ಬರು ಗೆಲ್ಸ್ಕೊಂಡಿದ್ವಿ. ಇದೊಂದು ಪ್ರಶ್ನೆ ಅಲ್ವಾ? ಇದೊಂದು ಗೌರವ ಅಲ್ವಾ? ಇದೊಂದು ಸ್ವಾಭಿಮಾನ ಅಲ್ವಾ? ಇದನ್ನ ಯಾಕೆ ನೀವು ಗುರುತಿಸ್ತಾ ಇಲ್ಲ? ಇದನ್ನ ಗುರುತಿಸಿ ನೀವು ಈಗಲಾದ್ರೂ ನೀವು ಒಬ್ಬರನ್ನ ಸಚಿವ ಸ್ಥಾನ ಕೊಡ್ಬೇಕು. ಈಗಾಗಲೇ ನಾವು ಈಗಾಗಲೇ ಇಡೀ ರಾಜ್ಯದಲ್ಲಿ ಎಲ್ಲಾ ಜಿಲ್ಲಾ ಕೇಂದ್ರಗಳು ಇದು ಪ್ರತಿಭಟನೆ ಮಾಡಬೇಕು ಅಂತ ನಾವು ಸೂಚನೆ ಕೊಟ್ಟಿದ್ದೀವಿ ಸಂಘದಿಂದ. ಇಷ್ಟಲ್ಲೇ ಸುಮಾರು ಒಂದು ಎರಡು ತಿಂಗಳೇ ನಾವು ಒಂದು ದೊಡ್ಡ ಸಮಾವೇಶವನ್ನ ಗುಲ್ಬರ್ಗದಲ್ಲಿ ಮಾಡ್ಬೇಕಂತ ನಿರ್ಧಾರ ಮಾಡಿದ್ವಿ. ಈ ಅಷ್ಟರಲ್ಲಿ ಏನಾದ್ರು ಕೇಂದ್ರ ಸರ್ಕಾರ, ಈ ನಮ್ಮ ಪ್ರಧಾನಮಂತ್ರಿಗಳು ನಮ್ಮ ಸಮುದಾಯಕ್ಕೆ ಇನ್ನೊಂದು ಸಂಪುಟ ವಿಸ್ತರಣೆ ಮಾಡಿ ಸಮುದಾಯದ ಕಾರಜೋಳ ಆಗ್ಬೋದು ಅಥವಾ ಜಿಗಜಿಣಗಿ ಆಗ್ಬೋದು, ನಿಮಗೆ ಬಿಟ್ಟಿದ್ದು. ಯಾರೋ ಒಬ್ಬರಿಗೆ ನಮ್ಮ ಸಮುದಾಯದ ಪ್ರತಿಷ್ಠೆ ಮತ್ತು ಸ್ವಾಭಿಮಾನದ ಇದಾಗಿ ಒಂದು ಸಚಿವ ಸ್ಥಾನ ಕೊಡಲೇಬೇಕು ಅನ್ನುವಂತ ನಾವೊಂದು ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ.
ಅಲ್ಲ, ಇವಾಗ ಹೇಳಿದ್ರಲ್ಲ.
ಹೋಗಿ ಹೋಗಿ ಮುಂದೆ ಹೋಗಿ ಎಲ್ಲ. ಹಿಂದೆ ಬನ್ನಿಪ್ಪ, ಹಿಂದೆ ಬನ್ನಿ, ಹಿಂದೆ ಬನ್ನಿ. ಕ್ಯಾಮ್ರಾ ಇಟ್ಕೊಂಡೆಲ್ಲ ಹಿಂದೆ ಬನ್ನಿ ಎಲ್ಲ. ಹಿಂದೆ
ಫಸ್ಟ್ ತೊಳಿ.
ಹಾಂ, ಮೈಕ್ ಮೈಕ್ ವರ್ಕ್ ಆಗುತ್ತಲ್ವಾ?
ಅಣ್ಣ, ನೀವು ಒಂಚೂರು ಹಿಂದೆ ಬಂದ್ಬಿಡಿ ಅಣ್ಣ.
ನಾನು ಇನ್ನೂ ಹಿಂದೆ ಹೋಗ್ತೀನಿ, ನೀವು ಈ ಕಡೆ ಬಂದ್ಬಿಡಿ.
ಹಾಂ.
ಹ್ಞೂ, ನನಗೆ ಝೂಮ್ ಮಾಡಿ ತಗೋತೀನಿ.
ಅದಕ್ಕೆ
ಸರ್, ಒಂದು ನಿಮಿಷ. ಸರ್, ಒಂದು ನಿಮಿಷ, ಸ್ವಲ್ಪ ಕೆಳಗಿಡಪ್ಪ, ಅವ್ರ ಬಾಯಿಗೆ ಹೊಟ್ಟೋಗುತ್ತೆ ಆಮೇಲೆ.
ಇರ್ಲಿ ಇರ್ಲಿ.
ಒಂದು ನಿಮಿಷ, ಒಂದು ನಿಮಿಷ.
ಅವ್ರು ತೋರಿಸ್ತಾರೆ ಸಿಂಬಲ್.
ಸರ್ ಸರ್ ಸರ್, ನಾನು ತಮ್ಮ ತೋರಿಸ್ತೀನಿ, ನಿಮ್ಮ ಹೆಸರಲ್ಲಿ ಸ್ಟಾರ್ಟ್ ಮಾಡಿ. ಹಾಂ, ಸ್ಟಾರ್ಟ್ ಮಾಡಿ ಸರ್.
ಚಿತ್ರದುರ್ಗ ಜಿಲ್ಲೆಯ ಕೋಡಿಹಳ್ಳಿ ಆದಿಜಾಂಬ ಬೃಹನ್ಮಠದ ಶ್ರೀ ಷಡಕ್ಷರಮುನಿ ದೇಶಿಕೇಂದ್ರ ಸ್ವಾಮೀಜಿ. ನಿನ್ನೆ ತಾನೇ ಸನ್ಮಾನ್ಯ ಪ್ರಧಾನಮಂತ್ರಿಗಳಾದಂಥ ನರೇಂದ್ರ ಮೋದಿಜಿಯವರ ನೇತೃತ್ವದಲ್ಲಿ ಕೇಂದ್ರ ಮಂತ್ರಿಮಂಡಲ, ಕೇಂದ್ರ ಸಚಿವ ಸಂಪುಟ ರಚನೆಯಾಗಿದೆ. ಈ ಸಚಿವ ಸಂಪುಟದಲ್ಲಿ ತೆಗೆದುಕೊಳ್ಳುವಾಗ ಜಾತಿವಾರು ಮತ್ತು ಪ್ರದೇಶವಾರು ಅನುಸರಿಸುವುದರಲ್ಲಿ ಪಕ್ಷ ಎಲ್ಲೋ ಎಡವಿದೆ ಅನ್ನುವಂಥದ್ದು ಭಾಸವಾಗ್ತಾ ಇದೆ. ಇಡೀ ದೇಶದಲ್ಲೇ ಮಾದಿಗ ಮತ್ತು ಮಾದಿಗ ಸಂಬಂಧಿತ ಜಾತಿಗಳು, ಎಡಗೈ ಮಾದಿಗ ಸಮುದಾಯ ಹೆಚ್ಚಿನ ಸಂಖ್ಯೆಯಲ್ಲಿದೆ. ಆ ಸಂಖ್ಯೆಯಲ್ಲಿ ನಾವು ಏನೇ ಸಂಖ್ಯೆಯಲ್ಲಿ ಹೆಚ್ಚಿದ್ರೂ ಕೂಡ ರಾಜಕೀಯ, ಆರ್ಥಿಕ ಮತ್ತು ಸಾಮಾಜಿಕ, ಶೈಕ್ಷಣಿಕವಾಗಿ ತುಂಬ ಹಿನ್ನಡೆಯಲ್ಲಿದ್ದೇವೆ. ಸಮಾಜದ ಮುಖ್ಯವಾಹಿನಿಗೆ ನಾವು ಬರಬೇಕು ಅಂದರೆ ಆ ಕ್ಷೇತ್ರಗಳಲ್ಲಿ ಸಬಲತೆ ತುಂಬುವಂಥದ್ದನ್ನು ಪಕ್ಷಗಳು ಮಾಡಬೇಕಿತ್ತು. ಗೋವಿಂದ ಕಾರಜೋಳ ಅವರು, ರಮೇಶ್ ಜಿಗಜಿಣಗಿ ಅವರು ಎಡಗೈ ಮಾದಿಗ ಸಮುದಾಯವನ್ನು ಪ್ರತಿನಿಧಿಸುವಂಥ ರಾಜ್ಯದ ಸಂಸದರು ಮತ್ತು ಇಡೀ ಕ್ಷೇತ್ರವನ್ನು ಪ್ರತಿನಿಧಿಸುವಂಥ ಸಂಸದರು, ಜಾತಿಯಲ್ಲಿ ಎಡಗೈ ಮಾದಿಗ ಸಮುದಾಯ. ಈ ಕೇಂದ್ರ ಮಂತ್ರಿಮಂಡಲದಲ್ಲಿ ಈ ಇಬ್ಬರನ್ನು ಅಲ್ಲಿ ಒಬ್ಬರನ್ನಾದರೂ ಪರಿಗಣಿಸಬೇಕಿತ್ತು. ಇದು ಪರಿಗಣಿಸದೆ ಹೋಗಿರುವುದರಿಂದ ಈ ನಮ್ಮ ಸಮಾಜಕ್ಕೆ ಇವರು ಅನ್ಯಾಯ ಮಾಡಿದ್ದಾರೆ ಅಂತ ಮಾದಿಗ ಸಮುದಾಯಕ್ಕೆ. ಹಾಗಾಗಿ ಎಲ್ಲೋ ಒಂದು ಕಡೆ ಪಕ್ಷ ತೀರ್ಮಾನ ತೆಗೆದುಕೊಂಡಂಗೆ ಇದೇನೋ ಅನ್ನೋಂಥ ಭಾಸವಾಗ್ತಾ ಇದೆ ನಮಗೆ. ಮಾದಿಗರು ಮತ ಹಾಕಕ್ಕೆ ಮಾತ್ರ ಸಾಕು, ನಿಮಗೆ ಅಧಿಕಾರ ಇಲ್ಲ ಅನ್ನುವಂಥ ಸಂದೇಶ ಹೋಗ್ಬಿಡ್ತದೆ. ಹಾಗಾಗಿ ರಾಜ್ಯದಾದ್ಯಂತ ಮಾದಿಗ ಸಮುದಾಯ ತುಂಬ ಅಸಮಾಧಾನದಲ್ಲಿದೆ, ಅಪಸ್ವರದಲ್ಲಿದೆ. ಹಾಗಾಗಿ ಈ ಆಗಿರುವಂಥ ಅನ್ಯಾಯವನ್ನು ಸರಿಪಡಿಸುವಂಥ ಕ್ರಮವನ್ನು ಸನ್ಮಾನ್ಯ ಪ್ರಧಾನಮಂತ್ರಿಗಳು ತೆಗೆದುಕೊಂಡು ರಾಜ್ಯದ ಇಬ್ಬರು ಮಾದಿಗ ಸಂಸದರಿದ್ದಾರೆ, ಅದರಲ್ಲಿ ಒಬ್ಬರಿಗಾದರೂ ಕೂಡ ತಾವು ಸಚಿವ ಸ್ಥಾನವನ್ನು ಕೊಟ್ಟು ನ್ಯಾಯವನ್ನು ಕೊಟ್ಟು ಸರಿಪಡಿಸಬೇಕು ಅನ್ನುವಂಥದ್ದು ನಮ್ಮ ಆಗ್ರಹ.
Thank ಹಾಂ, ಸ್ಟಾರ್ಟ್ ಮಾಡಿ.
ಏನೀಗ ನಮ್ಮ ಸ್ವಾಮೀಜಿಗಳು ಹೇಳಿದ್ರು, ಅದಕ್ಕೆಲ್ಲ ನಮ್ಮ ಸಮುದಾಯ ಕರ್ನಾಟಕ ರಾಜ್ಯದಲ್ಲಿ ಬದ್ಧವಾಗಿರ್ತದೆ. ಯಾಕಂದರೆ ಸ್ವಾಮೀಜಿಗಳು ಕೇಳ್ತಾ ಇರೋದು ನಮ್ಮ ಸಮುದಾಯದವರೆಗೆ ಒಬ್ಬರಿಗೆ ಕೇಂದ್ರದಲ್ಲಿ ಸಚಿವರು ಸ್ಥಾನ ಕೊಡಿ ಅಂತೇಳಿ ಅಷ್ಟೇ ನಮ್ಮ ಡಿಮ್ಯಾಂಡ್ಸ್ ಅಷ್ಟೇ ಇದೆ. ದಯವಿಟ್ಟು ನಮ್ಮ ನರೇಂದ್ರ ಮೋದಿಯವರು ಮತ್ತು ನಮ್ಮ ಯಡಿಯೂರಪ್ಪನವರು ಮತ್ತು ವಿಜಯೇಂದ್ರ ಅಣ್ಣವರು, ಇಲ್ಲಿ ನಮ್ಮ ಕರ್ನಾಟಕದಲ್ಲಿ ಎಷ್ಟು ಜನ ಸಂಸದರಾಗಿದ್ದಾರೋ ಮತ್ತು ಸಚಿವರಾಗಿದ್ದಾರೋ ಎಲ್ಲರೂ ಸೇರಿ ಒಂದು ಮಾದಿಗ ಸಮುದಾಯಕ್ಕೆ ಅವಕಾಶ ಕೊಡಲಿ ಅಂತೇಳಿ ನಾವು ಈ ಪತ್ರಿಕಾಗೋಷ್ಠಿ ಮುಖಾಂತರ ಕೇಳ್ಕೊತಾ ಇದ್ದೀವಿ.
Okay sir. ಸಹಮತ ಇದೆ ಅಂತ
ನೀನು
ಸರ್.
ಬನ್ನಿ ಮುಂದೆ ಸರ್.
ಸರ್ ಹೇಳಿ ಸರ್, ಹೇಳಿ ಹೇಳಿ ಸರ್.
ಮೊದಲೇ ಈಗ ನಮ್ಮ ಸ್ವಾಮೀಜಿಯವರು ಈಗ ತಾನೆ ನಮ್ಮ ಸಮುದಾಯದ ಹಿರಿಯ ಸ್ವಾಮೀಜಿಗಳು ಅವ್ರು ಏನು ತೀರ್ಮಾನ ತಗೊಂಡಿದ್ದಾರೆ ಅದಕ್ಕೆ ನಾವು ಬದ್ಧವಾಗಿದ್ದೀವಿ. ಮತ್ತು ಅವರ ಒಂದು ಸಜೆಷನ್ ಸಲಹೆ ಮೇರೆಗೆ ನಾವು ಇಡೀ ರಾಜ್ಯದಲ್ಲಿ ಹೋರಾಟ ಮಾಡುವಂಥ ಪ್ರಕ್ರಿಯೆ ನಾವು ಈಗಾಗಲೇ ಶುರು ಮಾಡಿದ್ದೀವಿ. ಯಾಕೆಂದರೆ ಇದು ಸ್ವಾಭಿಮಾನದ ಪ್ರಶ್ನೆ. ಇಡೀ ದೇಶದಲ್ಲಿ ಬೇರೆ ಬೇರೆ ಸಮುದಾಯಕ್ಕೆ, ಅದರಲ್ಲೂ ಬಹಿಷ್ಕೃತ ಸಮುದಾಯಕ್ಕೆ ನೀವು ಅಧಿಕಾರ ಕೊಟ್ಟು ಸಚಿವ ಸ್ಥಾನ ಕೊಟ್ಟಾಗ ತಳ ಸಮುದಾಯದಲ್ಲಿರುವಂಥ ಅವರಿಗೆ ಒಂದೇ ಸಮುದಾಯ, ಈ ಮಾದಿಗ ಸಮುದಾಯ ಇಬ್ಬರು ಇವರು ಸಂಸದರು ಗೆದ್ದಿದ್ರು ಕೂಡ ಅವರು ಒಬ್ರಿಗಾದ್ರೂ ಒಂದು ಸಚಿವ ಸ್ಥಾನ ಕೊಡಬೇಕಾಗಿತ್ತು. ಇದು ಕೊಡದೇ ಇರೋದು ನಮ್ಮ ಮಾಡಿರುವಂಥ ಅವಮಾನ. ಸೊ ಇದನ್ನು ಧಿಕ್ಕರಿಸಿ ನಾವು ಈಗ ಈ ಎಲ್ಲ ಜಿಲ್ಲೆಗಳಲ್ಲಿ ನಾವು ಈಗಾಗಲೇ ಸೂಚನೆ ಕೊಟ್ಟಿದ್ವಿ, ಹೋರಾಟ ಮಾಡ್ತೀವಿ, ಹೋರಾಟ ಮಾಡ್ಬೇಕು ಅಂತೇಳಿ. ಅದಾದ ನಂತರ ಇನ್ನು ಒಂದು ತಿಂಗಳು ನಾವು ಇಡೀ ಗುಲ್ಬರ್ಗದಲ್ಲಿ ಒಂದು ಇಡೀ ರಾಜ್ಯದ ಒಂದು ದೊಡ್ಡ ಸಮಾವೇಶನ ಮಾಡಿ ಇದನ್ನು ಪ್ರತಿಭಟನೆ ಮಾಡ್ತಾ ಇದ್ವಿ. ಇದಕ್ಕೂ ಅವರಿಗೆ ಜಗದೇ ಹೋದರೆ ನಾವು ನಮ್ಮ ಸಮುದಾಯಕ್ಕೆ ಒಂದು ಕರೆ ಕೊಟ್ಟು ನಮ್ಮ ನಡೆಯನ್ನು ಯಾವ ಕಡೆ ತಿರುಗಿಸ್ಬೇಕು ಅನ್ನುವಂಥ ಬಗ್ಗೆ ವಿಚಾರ ಮಾಡಿ ಈ ಪಕ್ಷಕ್ಕೆ ವಿರೋಧ ವ್ಯಕ್ತಪಡಿಸ್ತೀವಿ.
ಹಾಂ, ನಿಂತ್ಕೊಳ್ಳಿ, ಮೇಲೆ ನಿಂತ್ಕೊಳ್ಳಿ.
ಇಲ್ಲ ಇಲ್ಲ
ಹಾಂ.
ಹಾಂ, ಸರ್ ಸ್ಟಾರ್ಟ್ ಮಾಡಿ.
ಹೇಳಿ ಸರ್, ಹೇಳಿ ಸರ್, ಮಾತಾಡಿ. ನಾನು ಇಷ್ಟೊತ್ತು ಈಗಾಗಲೇ ಸ್ವಾಮೀಜಿಗಳು ಸವಿಸ್ತಾರವಾಗಿ ಹೇಳಿದ್ದಾರೆ. ಮೊದಲಿನಿಂದಲೂ ಕರ್ನಾಟಕದಲ್ಲಾಗಲಿ, ದಕ್ಷಿಣ ಭಾರತದಲ್ಲಾಗಲಿ, ಭಾರತ ದೇಶದಲ್ಲಾಗಲಿ ಅತಿ ಹೆಚ್ಚು ಜನಸಂಖ್ಯೆ ಇರೋದು ಈ ಸಮುದಾಯ, ಮಾದಿಗ ಸಮುದಾಯ. ಮೊದಲಿನಿಂದಲೂ ಕೂಡ ಅನ್ಯಾಯ ಆಗ್ತಾನೆ ಇದೆ. ಒಳ ಮೀಸಲಾತಿ ವಿಚಾರದಲ್ಲಾಗಿರಲಿ ಅಥವಾ ಮಂತ್ರಿ ಪ ಕೇಂದ್ರ ಸಚಿವ ಸಂಪುಟದಲ್ಲಿ ಸ್ಥಾನ ಕೊಡೋದ್ರಲ್ಲಾಗಲಿ ನಮಗೆ ಮೊದಲಿಂದಲೂ ಕೂಡ ದೌರ್ಜನ್ಯ ಆಗ್ತಾ ಇದೆ, ಅನ್ಯಾಯ ಆಗ್ತಾನೆ ಇದೆ. ಎಷ್ಟು ಪ್ರತಿಭಟನೆಗಳು ಮಾಡಬೇಕು? ಸರ್ಕಾರಕ್ಕೆ ಗೊತ್ತಿದೆ, ಬಹಳ ಸ್ಪಷ್ಟವಾಗಿ ಗೊತ್ತಿದೆ. ಈ ನಮ್ಮ ಸರ್ಕಾರಕ್ಕೆ ನಾವು ಪುಟ್ಗೋಸಿ ಚಳವಳಿ, ಅರೆಬೆತ್ತಲಿಗೆ ಮೆರವಣಿಗೆ, ಬೆಂಗಳೂರು ಮುತ್ ಫ್ರೀಡಂ ಪಾರ್ಕ್ನಲ್ಲಿ ಅಸಂಖ್ಯಾತ ಜನಸಂಖ್ಯೆ ಮುತ್ತಿಗೆ ಹಾಕುವ ಚಳವಳಿ ಆಗಲಿ, ವಿಧಾನಸೌಧ ಮುತ್ತಿಗೆ ಆಗಲಿ, ಅಥವಾ ಹುಬ್ಳಿ ಸಮಾವೇಶ ಆಗಲಿ, ಅಥವಾ ಬೆಳಗಾಂ ಅಧಿವೇಶನ ಮುತ್ತಿಗೆ ಚಳವಳಿ ಆಗಲಿ, ಎಷ್ಟು ಪ್ರತಿಭಟನೆಗಳನ್ನು ಮಾಡಿದ್ದೀವಿ. ಯಾವ ಸಮುದಾಯವೂ ಮಾಡದೇ ಇರೋಷ್ಟು ಪ್ರತಿಭಟನೆಗಳು ನಮ್ಮ ಸಮುದಾಯ ಮಾಡಿದೆ. ಮತ್ತು ಅತಿ ಜನಸಂಖ್ಯೆ ಇರ್ತಕ್ಕಂಥ ಈ ಸಮುದಾಯ ಕೇವಲ ವೋಟ್ ಬ್ಯಾಂಕ್ ಆಗಿ ಮಾತ್ರ ಬಳಕೆ ಮಾಡ್ಕೊತಾ ಇರೋದು ಅತ್ಯಂತ ದುರಂತ. ನಾವು ಖಂಡಿಸ್ತಾ ಇದ್ದೀವಿ. ದಯವಿಟ್ಟು ಎಚ್ಚೆತ್ತುಕೊಂಡು ಸರ್ಕಾರಗಳು, ಕೇಂದ್ರ ಸರ್ಕಾರ ಈ ಕೂಡಲೇ ಅತಿ ಅನುಭವ ಆಗಿರ್ತಕ್ಕಂಥ ಗೋವಿಂದ ಕಾರಜೋಳ ಅವರನ್ನ ಸಂಪುಟ ಸಭೆಯಲ್ಲಿ ಸಂಪುಟ ಸಚಿವ ಸ್ಥಾನ ಕೊಡ್- ಕೊಡಬೇಕು. ಇಲ್ಲದಿದ್ದಲ್ಲಿ ಮುಂದಿನ ದಿನಗಳಲ್ಲಿ ನಾವು ಅವರ ವಿರುದ್ಧ ರಾಜ್ಯಾದ್ಯಂತ ಬೃಹತ್ ಪ್ರತಿಭಟನೆ ಮಾಡೋದ್ರ ಮೂಲಕ ನಾವು ಎಚ್ಚರಿಕೆ ಕೊಡ್ತಾ ಇದ್ದ ಸಂದರ್ಭದಲ್ಲಿ ಒತ್ತಾಯ ಮಾಡ್ತಾ ಇದ್ದೀವಿ.